ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಮಾರಪ್ಪನಪಾಳ್ಯ ವಾರ್ಡ್ ಅಶೋಕಪುರನಲ್ಲಿ ಸೆಂಟ್ ಮದರ್ ಮೇರಿ ಟ್ರಸ್ಟ್ ವತಿಯಿಂದ 13ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು 15ನೇ ತಾರೀಕಿನಿಂದ 22ನೇ ತಾರೀಕು ಕಡೆ ದಿನವಾದ ಇಂದು ಅದ್ದೂರಿಯಾಗಿ ಅಶೋಕಪುರದಲ್ಲಿ ಪ್ರಾರ್ಥನೆ, ಪ್ರಸಾದ ವಿನಿಯೋಗ ಹಾಗೂ ದೇವಮಾತೆಯ ಅಲಂಕೃತ ತೇರಿನ ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅನ್ನದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಹಾಗೂ ಟ್ರಸ್ಟ್ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಕೃತಜ್ಞತೆ ವ್ಯಕ್ತಪಡಿಸಿದರು.
ಇವತ್ತಿನ ಕಾರ್ಯಕ್ರಮ ಬಂದ್ಬಿಟ್ಟು ಮದರ್ ಮೇರಿ ಫೆಸ್ಟ್ ಅಂತ ಹೇಳಿ ಸತತ 13 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಈ 13 ವರ್ಷದಿಂದ ನಮ್ಮ ಅಶೋಕಪುರ ಜನತೆ ಹಾಗೂ ನಮ್ಮ ಸ್ನೇಹಿತರು, ಆಮೇಲೆ ನಮ್ಮ ದೇವಸ್ಥಾನದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಇದನ್ನು ಯಶಸ್ವಿಯಾಗಿಗೊಳಿಸ್ಬೇಕು ಅಂತೇಳಿ ಅವರೆಲ್ಲ ಪಣ ತಟ್ಕೊಂಡು ಹಿಂದೆ ಬೆನ್ಗಾವಲಾಗಿ ನಿಂತಿದ್ದಾರೆ. ನಾ ಇನ್ನೊಂದು ಮನವಿ ಏನ್ ಮಾಡ್ಕೊಂತಿದ್ದೀನಿ ಅಂತ ಹೇಳಿದ್ರೆ, ಮುಂದಿನ ವರ್ಷ ನಮ್ಮ ಇದೇ ಭಾಗದ ನಮ್ಮ MLA ಅವರು ಗೋಪಾಲಯ್ಯನವರು ಹಾಗೂ ಕಾರ್ಪೊರೇಟರ್ ಎಲೆಕ್ಷನ್ ಇನ್ನೂ ಆಗಿಲ್ಲ, ಕಾರ್ಪೊರೇಟರ್ ಎಲೆಕ್ಷನ್ ಆಗ್ಬೇಕು. ಇದೇನಾದ್ರೂ ಆಯ್ತು ಅಂದ್ರೆ ಗೋಪಾಲಯ್ಯನವರು ಬಂದ್ಬಿಟ್ಟು ಇಲ್ಲಿ ಒಂದು ಗೋಪುರ ಮಾಡ್ಕೊಡ್ಬೇಕು. ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ಕ್ರಿಶ್ಚಿಯನ್ ಇದ್ರಲ್ಲೂ ಬಂದ್ಬಿಟ್ಟು ಗೋಪುರಗಳು ಮಾಡ್ಕೊಟ್ಟಿದ್ದಾರೆ. ಎಲ್ಲ ಕಡೆನೂ ನಾನು ನೋಡಿದ್ದೀನಿ, ಎಲ್ಲ ಕಡೆನೂ ನಾನು ವಿಸಿಟ್ ಮಾಡಿದ್ದೀನಿ. ನಮ್ಮ ಭಾಗಕ್ಕೂ ನಮ್ದು ಇದೊಂದು ದೇವಸ್ಥಾನ ಅಂತೇಳಿ ಗುರ್ತಿಸಕ್ಕೆ ಇದಕ್ಕೊಂದು ಗೋಪುರ ಮಾಡ್ಕೊಡ್ಲಿ. ಗೋಪುರ ಮಾಡಿ ಹಾಗೂ ನಮ್ಮ ಜನತೆ ಬಂದ್ಬಿಟ್ಟು ಯಾವಾಗಲೂ ಸದಾ ಇದ್ದೇ ಇರ್ತೀವಿ ಅವ್ರ ಹಿಂದೆ. ಅದಕ್ಕೋಸ್ಕರ ಹೋಗಿ ಇಷ್ಟೊಂದು ಕಷ್ಟಪಟ್ಟು ಈ ಲೆವೆಲ್ ತಗೊಂಬಂದು ನಿಲ್ಸಿದೀವಿ. ಇದಕ್ಕೆ ಬಂದ್ಬಿಟ್ಟು ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ನಮ್ಮ ಟ್ರಸ್ಟ್ ಮದರ್ ಮೇರಿ ಟ್ರಸ್ಟ್ನ ಎಲ್ಲ ಗುರು ಹಿರಿಯರು ಎಲ್ಲರೂ ಭಾಗವಹಿಸ್ಕೊಂಡು ಇದನ್ನ ಒಳ್ಳೆ ಯಶಸ್ಸುಗೊಳಿಸೋಣ. ಆಮೇಲೆ ಸಣ್ಣ ಪುಟ್ಟ ಮಕ್ಕಳು ಎಲ್ಲರೂ ಬಂದ್ಬಿಟ್ಟು ಇದ್ರಲ್ಲಿ ಬಂದು ಯಾವುದೇ ಭೇದ ಭಾವ ಇಲ್ದಲೆ, ಯಾವುದೇ ಒಂದು ಇದು ಇಲ್ದಲೆ, ಎಲ್ಲ ಜಾತಿ ಧರ್ಮ ಎಲ್ಲಾನು ಒಂದೇ, ಯಾರು ಯಾರ ಜಾತಿ ಧರ್ಮನೂ ಭೇದ ಭಾವ ಇಲ್ದಲೆ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ಇದು ಸತತ 15ನೇ ತಾರೀಕು ಸ್ಟಾರ್ಟ್ ಆಯ್ತು, ಒಂದು ವಾರದವರೆಗೆ ಸ್ಟಾರ್ಟ್ ಆಗಿ ಇವಾಗ ಬಂದು ಲಾಸ್ಟ್ ಆಗಿ ಫೆಸ್ಟಿವಲ್.